ಅದ ಮೇನ್ ಒನ್ ಜೋಕಾಲಿ ಭಾಳ ಇಷ್ಟ. ಏನ್ ಬೇಕು, ದೊಡ್ಡ ಜೋಕಾಲಿ
ಹ್ಮ್ ಹೇಳ ಹೇಳ ನೀನು ಹೂವಾಟ.
ಚಾಟೆ ಆ ದೊಡ್ಡ ಜೋಕಾಲಿ ರೌಂಡ್. ಹೋಸಲಿ ನಾನು ಸ್ನೇಹ ಬದಾಮಿ ಗಾಡಿ. ಅದಾದ್ಮೇಲೆ ಅದಾದ್ಮೇಲೆ ಬದಾಮಿಗೆ ಹೋದ್ವಿ. ಸ್ನೇಹ ನಾನು
ಪ್ರತಿ ಸಲ ಲಾಗ್ನಾಗ ನಮ್ಮ ಅಕ್ಕನ ಕೈ ಡ್ಯಾನ್ಸ್ ಮಾಡ್ತಿತ್ತು, ಈ ಸಲ ಆಕಿನ ಜುಟ್ಲ ಡ್ಯಾನ್ಸ್ ಮಾಡತೈತೆ ಅಷ್ಟೇ ನೋಡ್ರಿ. ನಮ್ಮ ಲಚ್ಚಿ ಬಂದಾಳ್ರಿ ನಮಗೆ.
ಅಕ್ಕಾಜಿ ಅಕ್ಕಾಜಿ
ಅಯ್ಯ ಅಯ್ಯ ಲಚ್ಚಿನ ಇಲ್ಲ ನೋಡ್ರಿ, ಇಲ್ಲಿ ಇಲ್ಲ ಇಲ್ಲ ಯಾರು ನೋಡ್ರಿ,
ನೋಡ್ರಿ, ಇರೋದು ಈಟ್ ಗಾಡಿ ಕುಂತಾವ್ರ ಎಷ್ಟು ಜನ ನೋಡ್ರಿ ಇದ್ರ.
ನಮ್ಮ ಅವ್ವಾರು, ನಮ್ಮ ತಂಗ್ಯಾರು, ನಮ್ಮ ಅಣ್ಣಾರು ಎಲ್ಲಾರು ಬಂದಾರ್ರಿ.
ಹಾ,
ನಮ್ಮ ಭಾವ ನೋಡ್ರಿ, ನಮ್ಮ ಭಾವ.
ನಮ್ಮ ಸ್ವಾಮಿ ಆ ಕಡೆಯಿಂದ ಬರ್ತಾರೆ.
ಹಾಂ ರೀ.
ಬರ್ರಿ ಎಲ್ಲಾರು ಜಾತ್ರೆ ಮಾಡೋಣ.
ಆಯಿ
ಬೇ ಯವ್ವ, ಕೊತ್ತಂಬರಿ ಮರ ಹಾಕಿರ್ ತಿಳ್ಕೊಂಡಾರ ಯವ್ವ ನನ್ನ.
ಹಂಗೇನಿಲ್ರಿ, ಅಲ್ಲಿ ನಮ್ಮ ಬಜ್ಜಿ ಅಂಗಡಿ ಬೇಕು ಹೇಳ್ರಿ, ಅದಕ್ಕೆ ಹೊಲ್ದಾಗೆ ತೊಗೊಂಬಂದೈತಿ.
ಕೇಳಿ ಬನ್ನಿ ಕಲಾಭಿಮಾನಿಗಳೇ, ಪವರ್ಫುಲ್ ಕಾಮಿಡಿ ನಾಟಕ ನಾಟಕ ಹೆಂಡತಿ ಟೂರಿಗೆ ಗಂಡ
ಬಾಯ್ ಹೇಳ್ರಿ, ಬಾಯ್ ಬಾಯ್.
ಟೂರಿಗೆ ಗಂಡ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ದಯಾನಂದ್ ಬೆಳಗ್ಗೆ ಹಾಗೂ ಶ್ವೇತಾ ಬೆಳಗ್ಗೆ ಅವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಹಾಗೂ ಜಾಲ್ಯಾಳ್ ವಿಜಯ್, ಜಾಲ್ಯಾಳ್ ಮಾದೇವ ಹಾಸ್ಯ ಪಾತ್ರದಲ್ಲಿ ಕಲಾಭಿಮಾನಿಗಳೇ ನಾಟಕ ಸಂಜೀವನಿ ಸಂಗವ್ವ.
ಅಮ್ಮ ಜೈ ರಾಯಣ್ಣ
ಎಲ್ಲಿದಾರ ಅವ್ರ?
ಬರತ್ತಾರ್ರಿ.
ಹಾಯ್ ಮ ಐರಿ. ಏನು
ಏನಾರ ಹೇಳ್ರಿ ಅಮ್ಮ.
ಏನಾರ ಹೇಳವ, ಜಾತ್ರ್ಯಾಗ ಜಾತ್ರೆ ಬರ್ಬ್ಯಾಡ್ರ ಅಂದ್ರೂ ಬಂದಿರಿ. ಬೆಳತನ ನಾಟಕ ನೋಡೋರು, ಸಿನಿಮಾ ನೋಡೋರು, ಎಲ್ಲ ಮಾಡೋರು. ಬಾಯ್.
ಇಲ್ಲಿ ನೋಡ್ರಿ, ನಮಗ ಪಾಕೆಟ್ ಮನಿ ಸಿಕ್ಕೈತಿ.
ಹಾ, ಇಬ್ರ ಕಡೆಯಿಂದ ಸಿಕ್ಕತ್ರಿ, ನಮ್ಮ ಅತ್ತೆ ನಮ್ಮ ಮಾವ ಕಡೆಯಿಂದ.
ಇಬ್ಬರ ಇಬ್ಬರ ಕಡೆಯಿಂದನೂ ಪಾಕೆಟ್ ಮನಿ ಸಿಕ್ಕೈತಿ. ಮಸ್ತ್ ಜಾತ್ರೆ ನೋಡೋಣ ಬರ್ರಿ. ಜಾತ್ರೆಗೆ ಏನೇನ್ ತಗೋತಿ ಸ್ಪೆಷಲ್ ಅಂದ್ರ ಸ್ಪೆಷಲ್ ನಮ್ಮ ಅಮ್ಮ ಕೊಟ್ಟ
ಬಟ್ ಜಾತ್ರೆ ನಾವ್ ಏನು ತಗೋದಿಲ್ರಿ, ಇವ್ ರೊಕ್ಕ ಹೋಗಿ ಕುಳ್ಳೆ ಹಾಕ್ಬಿಡ್ತೀವ್ರಿ. ಆ ರೊಕ್ಕ ಹೋಗಿ ಕುಳ್ಳೆ ಹಾಕ್ಬಿಡ್ತೀವ್ರಿ. ಯಾಕಂದ್ರೆ ಎಲ್ಲಾ ತಗೊಂಡಿವ್ರಿ, ಎಲ್ಲಾ ಐತೆ, ಸುಮ್ನೆ ರೊಕ್ಕ ಎದಕ್ಕೆ ಕಷ್ಟ ಮಾಡುದು?
ಅಷ್ಟ ಅಷ್ಟೇ.
ಕುಳ್ಳೆ ಹಾಕ್ರೆ ರೊಕ್ಕ ತಗೋದ್ರಿ, ನೆಕ್ಸ್ಟ್ ಗೋಲ್ಡ್ ತಗೋದ್ರಿ.
ಹ್ಮ್
ನನ್ ಪ್ಲಾನಿಂಗ್ ಅಂತೂ ಇದಾರೆ.
ನೋಡ್ಬೇಕ್ರಿ ನಾವ್ ಲಂಗು ಇದು
ಅದು ಏನ್ ತಗೋದಿಲ್ಲ, ಎಲ್ಲಾ ಐತ್ರಿ.
ಎಲ್ಲಾ ಐತಿ. ಈ ಸಲ ಒಂದ್ ಜಾತ್ರೆ ಇಂಟ್ರೆಸ್ಟ್ ಇಲ್ಲ, ಅಲ್ಲಿ ಹೋಗಿ ನೋಡ್ಬೇಕು.
ಹಾ ಹಾ, ಹೋಗ್ಬರ್ರಿ.
ಹ್ಮ್
ಓಕೆ.
ಅಂಬಾನಿ ಜ್ಯುವೆಲ್ಲರ್ ತೋರಿಸ್ತಾರ ನೋಡ್ರಿ ನಮ್ಮ ಅಕ್ಕ.
ಇಲ್ಲ ಐತ್ ನೋಡ್ರಿ,
ಎಟ್ ಬೇಕ್ರಿ? ಅಲ್ಲಿ ನೋಡ್ರಿ, ಇಲ್ಲೇ ಐತಿ.
ಇದು ನಮ್ ಜಾತ್ರಿ ಅಂಬಾನಿ ಜ್ಯುವೆಲರಿ.
ಇಲ್ಲದಾವ್ ನೋಡ್ರಿ ಇಲ್ಲೆಲ್ಲ. ಇಲ್ಲ.
ಇಂತ ಕಡ ತಗೊಳ್ಳ
ಹಾ, ಚಲೋ ಅದ ಕೇಳು ಏನು ತಡ್ರನ.
ಇಷ್ಟ.
ಹೆಂಗಂತ?
ಒನ್ ಫಿಫ್ಟಿ ಅಂತ ಕಲರ್ ಶೇಡ್.
ರಾಯಣ್ಣನಲ್ಲಿ ಬಿಟ್ಟಿರಿ?
ನಮ್ ರಾಯಣ್ಣಗ ಅಂಗಡ್ಯಾಗ ಬಿಟ್ಟಿವ್ರಿ. ಈಗ ಬೇಜಾರಾಗತ್ತ ಅವ್ನ್ ಕರ್ಕೊಂಬಂದ್ ಆಟ ಆಡ್ಸ್ಲತ್ತೆ, ಬಟ್ ಬರ್ತಕ್ಕ ನಮ್ಗ್ ಬರಾಕ್ ಬರ್ತಿಲ್ಲ.
ಲಚ್ಚಿ ಹಾಯ್.
ಬಸ್ನಾಗ ಎಲ್ಲ ಟೆನ್ಷನ್ ಮಾಡ್ತಾ ನಮ್ ಜಾತ್ರೆ ನೋಡ್ ನಾವು.
ಹಾ,
Hi friends.
Hi friend.
ಬಾರಿ ಗೇಮ್ ಆಡೋಣ. ಸಣ್ಣ ಹುಡುಗರು ನೋಡ್ರಿ ಹೆಂಗ್ ಕೂತಾರ.
ಈಗ ಬನ್ನಿ ನಾ ವಿಡಿಯೋದಾಗ. ಅಲ್ಲಿ ಅಲ್ಲಿಂದ
ನನ್ನ ಲವ್ವರ ಆಗಿಲ್ಲ
ಎಲ್ಲ ಮ್ಯೂಟ್ ಮಾಡ್ತೇನೆ, ನಮ್ ಕಾಪಿರೈಟ್ ಬರ್ತೈತೆ.
ಎಲ್ಲ ಮ್ಯೂಟ್ ಮಾಡ, ಏನು ಹಾಕ್ಬೇಡ. ಏ ನೋಡ್ಲಿ,
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ,
ನಮ್ಮೂರ್ ಜಾತ್ರೆ ನೋಡ್ರಿ. ಈ ಜೋಕಾಲಿ ನಡ್ಸ್ಕೊಂಡ್ರ ಒಂಥರ ಭಯನೂ ಆಗ್ತತಿ, ನಮ್ಮ ಆಡು ಖುಷಿಗೂ ಖುಷಿ ಆಗತ್. ಯಾಕಂದ್ರೆ ಕೆಲವೊಂದು ವಿಡಿಯೋಸ್ ನೋಡಿವ್ರಿ, ನಮಗಂತ ಬಿದಿರ್ತತಿ ನಡ್ಸ್ಕೊಂಡ್ರ.
ಇಲ್ಲ ನೋಡ್ರಿ, ನಮ್ ಜಾತ್ರೆ ಎಷ್ಟ್ ದೊಡ್ಡದೈತಿ ನೋಡ್ರಿ.
ನೋಡ್ರಿ ನಮ್ ಜಾತ್ರೆ ನೋಡ್ರಿ,
ಯಾ ಕಂಟ್ರಿಗೂನು ಕಮ್ಮಿ ಇಲ್ಲ ನಮ್ದು. ನೋಡ್ರಿ, ಟೆಕ್ನಿಕಲಿ ಎಷ್ಟು ಡೆವಲಪ್ ಅದೀವಿ. ಮತ್ತ ಅವ್ರು ವಿಡಿಯೋ ಮಾಡ್ಬಿಡ್ತಾರ ಇಂಡಿಯಾದಾಗ.
ಕೆಳಗಡೆ ನೋಡ್ರಿ, ಕೆಳಗಡೆ ಇಲ್ಲ.
ಕೆಳಗ್ ನೋಡ್ರಿ ಎಲ್ಲದೀವಿ ನಾವು.
ಅಯ್ಯೋ,
ಅಲ್ಲೇನ್ ಮಾಡೋದು? ಅಲ್ಲಿ ನೋಡ, ಅಲ್ಲಿ
ಆಂಟಿ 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 ಕೂತ್ರಿಲ್ಲ
ಕೆಳಗೊಟ್ಟಿ. ಆಂಟಿ ಕೂತ್ಲಿಲ್ಲ ಮತ್. ಅಯ್ಯ, ಆಂಟಿ ವಾಪಸ್ ಹೊಂಟಾಳಲ್ಲ
ಯಾಕ?
ಆಂಟಿ. ಅಯ್ಯ,
ಜೊತೆ ಹಿಡ್ಕೊಲೆ.
ನಂಗ್ ರೂಢಿ ಆಯ್ತು ಇದ್ರದೆ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಲಾ, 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 ಲಾ.
ನಮ್ಮ ಅಕ್ಕ ಕಜ್ಜಿ ಅಲ್ಲಿ ನೋಡ್ರಿ, ಎರಡು ಕಡೆ ಹಿಡ್ಕೊಂಡ.
ಅಯ್ಯೋ, ಬೇಗ ಹೋದಾಗ ಒಂಥರ ಭಯ ಆಗ್ತತಿ, ಕೆಳಗ್ ಬಂದ್ರೆ ಒಂಥರ ಆಗ್ತತಿ. ಏ ಅಣ್ಣ ಬ್ಯಾಡ.
ಎಷ್ಟ್ ಸ್ಪೀಡ್ ಹೋಗ್ಲತ್ತ ಯಪ್ಪ ದೇವ್ರ, ಈಗ ಸಾಕಾಗಿ ಸುಮ್ಮಿರು. ನಮ್ ರಾಯಣ್ಣ
ನಮ್ ರಾಯಣ್ಣ ಬರ್ಬೇಕತ್ತ.
ಆಯ್ ಅವಸರ
ಆಯಿ ಯೇ ಆಕೆ ಹನುಮಪ್ಪನ್ ನೋಡತ್ತಾಳ ಅಲ್ಲಿ. ಆಕೆ ಹನುಮಪ್ಪನ್ ನೋಡಕತ್ತಾಳ. ಡೋಲ್ ನೋಡಕತ್ತ.
ಬಿಡು ಬಿಡಿ ಬಿಡಿ ಸರ. ರಾಯಣ್ಣ ರಾಯಣ್ಣ, ಆಗಲೇ ನಮ್ಮ ಅಯ್ಯ ಆಟ ಆಡಿದ್ರಿ, ಈಗ ನಮ್ ರಾಯಣ್ಣನ ಕರ್ಕೊಂಡ್ ಬಂದಿವಿ. ಇವಾಗ ನಮ್ ರಾಯಣ್ಣ ಆಟ ಆಡತ್ತ ನೋಡ್ರಿ ಅವ್ರ ಅಕ್ಕಜ್ಜಿ ಜೊತೆ. ರಾಯಣ್ಣ ಇಲ್ಲಮ್ಮ, ಅದೇನು ಮಾಡುದಿಲ್ಲಪ್ಪ. ಅಯ್ಯಯ್ಯೋ ದೇವ್ರ, ಇಲ್ಲಮ್ಮ ಆಡ. ಅಯ್ಯಯ್ಯೋ ಅನ್ಸಾಕತ್ತಾವ
ನೀನ ಕುಂದಿರ್ಬೇಕು ಒಂದ್ಸಡ.
ನೋಡ್ರಿ ನಮ್ ರಾಯಣ್ಣ ಯಾವ ಗೇಮ್ ಆಡತ್ತಾರ. ಅಪ್ಪಾಜಿ ಹಾಯ್ ಮೇಡಮ್ ನೋಡ್ರಿ, ತಿನ್ನೋದ್ರ ಬಿಜಿ ಅಲ್ಲಿ ನೋಡ್ರಿ.
ಮಾರೆಲ್ಲ ಖಾರ ಮಾಡ್ಕೊಂಡೈತಿ.
ಹಾಯ್.
ಫೈಟಿಂಗ್ ನಡ್ದೈತ ಮಾರ, ಬರುವಲ್ಲ ಇನ್ನೇನ ಹೋಗೋದಕ್ಕತ್ತೇನ.
ಅವನ ಕರ್ಕೊಂಡ್ ಬರಂಗಿಲ್ಲ, ಕರ್ಕೊಂಡ್ ಬಂದ್ರ ಅವನ್ ಸಂಬಂಧ ಇದು ಮಾಡ್ತಾನ್ರಿ. ಮಾ ಬೇಕಂತ ಬೇಕು, ಹಠ ಅಂದ್ರ ಹಠ. ಅವ್ರಾಗಿ ಎಷ್ಟ್ ಹೊರಗ್ ಹಾಕತ್ತಾರ.
ಬಂದ್ ಬಂದ್ ಕರ್ಕೊ ಕರ್ಕೊ ಕರ್ಕೊ. ಆ ಯೇ
ಸಣ್ಣ ಹುಡುಗ್ರು ನಾವು ಸಣ್ಣ ಹುಡುಗ್ರು.
ಇಬ್ರು ಏನೋ ಭಾಳ ಡಿಸ್ಕಷನ್ ಮಾಡತ್ತಾರ್ರಿ.
ನಮ್ಮ ಅಮ್ಮ ನಾನ್ ಡೀಪ್ ಡಿಸ್ಕಷನ್ ತೆಗ್ದೀವು.
ಮಾಮನ ನೋಡಿಲ್ಲ, ನೀವು ಮಾತಾಡೋದೆಲ್ಲ ವಿಡಿಯೋ ಮಾಡೀನ್ರಿ. ಇಬ್ರು ಮತ್ತೆ ಡಿಸ್ಕಷನ್ ಮಾಡತ್ತಾರ ನೋಡ್ರಿ, ಏನ್ ಮಾಡತ್ತಾರ ಏನೋ ಅಷ್ಟು ಜೋರಂಗ. ಎಟ್ರ ಡಿಸ್ಕಷನ್ ಮಾಡತ್ತಾರ ನೋಡ್ರಿ ಅವ್ರಿಬ್ರು. ಏ ಅಕ್ಕ,
ಮಳೆ ಆಗಿಲ್ಲ, ಬೆಳೆ ಬಂದಿಲ್ಲ, ಎಲ್ಲಿಂದ
ಶಬಾಷ್ ಮಗನ, ಅಂದ್ರೆ ಮಳಿ ಬೆಳೆ ಆಗ್ಲಿಲ್ಲ ಅಂದ್ರೆ ನನ್ನ ಸಾಲ ಮನ್ನಾನ ಹೇಳಿತೇನ್ ನನಗ?
ಹಂಗೆಲ್ಲೇ ಹೇಳಿದ್ದು.
ನಾನು ವಿಚಾರ ಮಾಡ್ತಿದ್ದೆ, ನಾನು ರೊಕ್ಕ ಇಡು ನಮಗೆಲ್ಲ.
ಹ್ಮ್ ನೋಡ್ಯಪ್ಪ, ಮನ್ಯಾಗ ಸಣ್ಣ ಸಣ್ಣ ಮಕ್ಕಳು ಅದಾವು, ಹೆಂಡ್ತಿ ಹಡದಾಳ, ಹಸಿ ಬಾಣ್ತಿ.
ಹೆಂಗದ ನೋಡ್ರಿ, ಸಣ್ಣ ಸಣ್ಣ ಮಕ್ಳು ಅದಾವಂತ ಮತ್ತೆ ಹೆಂಡತಿ ಹಡ್ದಾಳಂತ.
ಹೌದು,
ಏನ್ ಮಾಡ್ಬೇಕಂದ್ರು ನಮ್ಮ ದೇಶ ಏನಾಗೈತಿ?
ಏನಾಗೈತ್ರಿ ಅಪ್ಪ?
ಒಂದು ನಲ್ವತ್ತಕ್ಕೆ ಮುಟ್ಟೈತಿ.
ಒಂದು ನಲ್ವತ್ತಾಗಕ್ಕೆ ನಾ ಒಬ್ಬನೇ ಕಾರಣದ ನೆನಪ.
ಅದು ಕರೆ ಬಿಡು, ನಾವು ಅದೀವಿ ಅದ್ರಾಗ.
ಇನ್ನೊಂದ್ ಹತ್ತಾಗ್ಲಿ
ನಾನು ಕೇಳಿ ಮಕ್ಕಳು ನಡೆದೆ ಅಲ್ಲೇ.
ನಿಮ್ಮನ್ನು ಕೇಳಿ ಹೆಂಗ ಹಡ್ಯಕ್ ಬರ್ತದಪ್ಪ?
ಹ್ಮ್
ಆ ದೇವರು ಕೊಟ್ಟಾನ ಹಡ್ದೇನಿ.
ಅಕ್ಕ.
ಇದ್ರಾಗೂ ನಿನ್ ತಪ್ಪಿಲ್ಲಲ್ಲ,
ಏ ಇಲ್ಲ,
ಅಲ್ಲಿ ಆಯಿ ನೋಡು.
ದೇವ್ರ ಕೊಟ್ನ ನೀ ಸುಮ್ಮನೆ ಇದ್ದೇನ ಮನ್ಯಾಗ?
ಹ್ಞೂ ನಾಯಕ್ ಸುಮ್ಮನೆ ಇರಕ್ ಹೋಗ್ಲಿಯಪ್ಪ, ಪ್ರಯತ್ನ ಮಾಡಿ ನಾನು.
ಹಾ, ಹೆಂಗಿರ್ತೀನಿ ನೀನು? ಹಾ, ಅದ ಮತ್ತ ನೀ ಪ್ರಯತ್ನ ಮಾಡಿ ಅಂತ ರಾತ್ರಿ ಬರ್ರಿ.
ಬಡಿ ಹಂಗ
ಅಷ್ಟು ಗೊತ್ತಾಗಲ್ಲ
ಅಪ್ಪ, ನಾಗರತ್ನ ಯಾಕೆ ಆ ರೀತಿ ಬೈದು ಹೋದ್ಲು?
ನಿನಗೆಲ್ಲ ಸುದ್ದಿ ಬೇಕಾನ? ಇವೇನ್ ಪರೀಕ್ಷೆದಾಗ ಕೇಳ್ತಾರ, ನಾಗರತ್ನ ನಿಮ್ಮ ಅಪ್ಪ ಏನಂದ್ಲು ಉತ್ತರಿಸಿ ಎರಡು ವಾಕ್ಯದಲ್ಲಿ ಅಂತಂದು.
ಅಲ್ಲಪ್ಪ, ಬೈದು ಬೈದು ಹೋದ್ಲಲ್ಲ ಅದಕ್ಕೆ.
ಬೈದಿಲ್ಲಕಿ. ಯಾಕೆ ಬೈತಾಳ? ಶಟ್ರ ರಾತ್ರಿ ಬರ್ರಿ ಅಂದ್ರೆ ಬೈದಂಗನ ಆಕಿ ಏನೋ ನೋಡ್ಯಾಳ.
ರಾತ್ರಿ ಕರೆದು ಬೈತಾಳಕಿ.
ಈಗ ಮೂ ಫೋನ್ ನಂಬರ್ ಕೊಡ್ತೀನಿ, ಹೆಚ್ಚು ಮಾತಾಡ.
ನಂಬರ್ ಹೇಳಕ್ಕಿದ
ನೈನ್ ಏಟ್ ಫೋರ್ ಫೈವ್ ಸಿಕ್ಕಾಪಟ್ಟಿ ಜೀರೋ ಫೋರ್ ಫೈವ್.
ಇಪ್ಪತ್ತೈದು ಆದವು.
ಎಪ್ಪತ್ತೈದು ಆಗಲಿ, ಟವರ ಬೇರೆ ಐತೆ. ಅದೇನಾತು, ಮೂರು ವರ್ಷದಿಂದ ಇವ್ರ ಅಪ್ಪಗೆ ಮೂವತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ನ್ಯಾ. ಅಸಲು ಬಡ್ಡಿ ಚಕ್ರ ಬಡ್ಡಿ ಏನು ಕೊಟ್ಟಿರ್ಲಿಲ್ಲ. ವಾತಾವದ ಮನಿ ಬಿಡಿಸಿ ಹೊರಗೆ ಹಾಕಿದ್ ನೋಡ.
ಹಸೆ ಬಾಣಂತಿ ಅವರು ಥಂಡ್ಯಾಗ ಗಡಗಡ ನಡಕ್ ಶಟ್ದ್ ಹೋದ್ಲು, ಅದಕ್ಕ ಮಾತಾಡ್ತಾಳಕಿ.
ಅಪ್ಪ, ಬಡವ್ರ ಕಡೆಯಲ್ಲಿ ರಕ್ತ ಹರಿಸಿ ಯಾರಿಗಾಗ್ಯಪ್ಪ ಈ ಹಣ?
ಯಾರಿಗಾಗಿ ಹಣ?
ಹ್ಮ್
ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ ತೋರ್ತೀನಿ, ದೊಡ್ಡ ಆಸೆ ಐತೆ ಅದು. ಇನ್ನು ಏನ್ ಸಂಬಂಧ?
ಅಪ್ಪ, ನೀ ಕಷ್ಟಪಟ್ಟು ಒಂದ್ ರೂಪಾಯಿ ಕೂಡಿಟ್ರೆ ಸಾಕು, ಅದು ನಾನು ಆಸ್ತಿ ಅಂತ ತಿಳ್ಕೊಂತೀನಪ್ಪ.
ಇಷ್ಟು ವರ್ಷ ಕಷ್ಟಪಟ್ರೆ ಒಂದು ಪ್ಲಾಟ್ ತೊಗೊಳಕಾಗಿಲ್ಲ ನಮ್ಗೆ. ಇನ್ನು ಮತ್ತೆ ಕಷ್ಟಪಟ್ಟು ಒಂದ್ ರೂಪಾಯಿ, ನಾವು ಒಂದ್ ರೂಪಾಯಿ ಸಾಕ? ಒಂದ್ ರೂಪಾಯಿದಾಗ ಒಂದು ಇಡ್ಲಿ ಬರೋದಿಲ್ಲ. ಇಡ್ಲಿ ಹಾ ಬೆಲ್ಲದ ಚಾ ಬೆಲ್ಲದ ಚಾ ಹತ್ತು ರೂಪಾಯಿ ಆಗೈತಿ.
ಮಗಳೇ ಕಾಸಲ್ಲ
ಬಡ್ಕೊಂಡೆ ನಿನಗ ಯಾಕ ಕಲಿಸ್ತಿ ಆಕಿಗೆ?
ಆ
ಭಾಳ ಮಾತಾಡ್ತಾಳ, ಹೇಳಿ ಕೇಳಿ ನನ್ನ ಮಗಳು.
ಹೆಂಗದ
ಹಾ ಎಸ್ ಎಸ್ ಎಲ್ ಸಿ ಕಲಸ ಸಾಕು, ಬಿ ಎ ಕಲಿಸ್ಕೊಂತಿ ಅನುಭವಿಸಿಗ.
ಓ ಓಯಪ್ಪ, ಬಿ ಎ ಮುಗ್ದಿಂದ ಎಸ್ ಎಸ್ ಎಲ್ ಸಿ ಬರುತ್ತ.
ಹಾ ಇನ್ನ ಮುಂದೈತೆ ಅನ್ನೋದು
ಹಾ, ನನ್ ಕೇಳಿಲ್ಲ, ಪಚಡಿ ಮುಗಿಸಿನ ಅದ್ರಾಗ ನೀನು ಕುಡುದಿಲ್ಲ.
ನನಗ.
ಇದಕ್ಕೆ ಮಾತಲ್ಲ, ಈಗ ಹೋದಲ್ಲ ಆಕಿನ ಕೋಮಕ್ ಆಕಿ ಮಾತಾಡ್ ಹೋದ ಆಕಿ ನಂಗೆ ಈಕಿ ಕುಣಿಯಾಕತ್ತಾಳ ಇಲ್ಲಿ. ಏ ಹೋಗ್ಲೆ ಹೋಗ, ಇಡೀ ಊರು ಮುನ್ಸಿಪಾಲ್ಟಿನೇ ನನ್ನ ಮುಷ್ಟ್ಯಾಗೈತಿ.
ಮಾವ ಮುನ್ಸಿಪಾಲ್ಟಿ ಎಲ್ಲಿ ಐತ?
ಎಲ್ಲ ಮುನ್ಸಿಪಾಲ್ಟಿ ಅಲ್ಲೇ ಸಿಕ್ಕೊಂಡು ಒದ್ದಾಡಕತ್ತಾವ. ಮುನ್ಸಿಪಾಲ್ಟಿಗೆ ದೊಡ್ಡ ಸಹಾಯ ಮಾಡ್ಯಾಳಪ್ಪ ನಿಮ್ಮ ಅಕ್ಕ.
ಏನ್ ಮಾಡಲ್ಲ
ಹದಿನಾರನ ಹದಿನೇಳು ಹಂದಿ ಕೊಡ್ಸ್ಯಾಳ, ಬರೋಬ್ಬರಿ ಹನ್ನೆರಡು ಲಕ್ಷ ಆಗ್ಯಾವು ಆರು ತಿಂಗಳದಾಗ.
ಊರ ಮಂದಿನ ಅದವು ಹಂಗ ನಮ್ಮ ಹೆಂಗ ಗೊತ್ತಾಕತ್ತ
ಅಂದ್ರೆ ಕಳ್ಳ ಸಾಗಾಣಿಕೆ.
ತಮ್ಮ ಊರ ಕಿವಿ ಕತ್ತರಿಸ್ಕೊಂಡ್ ಅಡ್ಡಾಡ್ತಾವಲ್ಲ ಹೊಸ ನರ್ವಾವು.
ಈಕಿ ಊರಾಗ ಹೊಂಟ್ರ ಸಾಕು ಎಲ್ಲಾರು ಬೆನ್ನ ಹತ್ತಿ ಬಿಡ್ತಾರ.
ಏನಂತ
ಹೊಂಟ್ ನೋಡ ಹಂದಿಗಳ ರಾಣಿ, ಹೆಂಗದ ನೋಡ ಹಂದಿಗಳ ರಾಣಿ. ಕಾನ್ವೆಂಟ್ ಹುಡುಗರಂತೂ ಪಿಗಟ್ವೀನ್ ಪಿಗಟ್ವೀನ್ ಅಂತಿರ್ತಾರ.
ಓ ತಮ್ಮ, ನಾ ಸಾಕಿದ ಹಂದಿ ಮೇಲೆ ಮಾವನಗೆಲ್ಲ ಜೀವಪ್ಪ.
ಅದ ಫಾರಿನ್ ಹಂದಿ ತಂದಿರ್ಬೇಕು ವೈಟ್.
ನಾನು ಹೆಂಡ್ತಿ ಅಂದೆವು, ನಾನು ನನ್ನ ಹೆಂಡ್ತಿನ ಬಿಟ್ಟ ಹಂದಿ ಬಿಡುದಿಲ್ಲ.
ಅವ್ ಮನೆ ಮುಂದೆ ಬಂದ್ರೆ ಸಾಕು, ಎರಡೂ ಕಿವಿ ಹಿಡಿದು ಸೊಂಡಿಗೆ ಲಚ್ಚ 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 ಮುದ್ದು ಕೊಡ್ತಾರ.
ಏ ವಾ
ಬಿಡು ಬಿಡು
ಬಂದ್ ಮಾಡು ಬಂದ್ ಮಾಡ. ಅದೇನು ಹಂದಿ ಯಾಕೆ ಕ್ಯಾಡ್ಬರಿ ಚಾಕ್ಲೇಟ? Kiss me close your eyes, ಕಣ್ಣು ಮುಚ್ಚಿ ನಾನು ತಿನ್ರಿ ಅನ್ನಂಗ.
ಮುದ್ದಾಡ ಅಂದಂಗ
ಯಾ ಮುದ್ದಾಡ, ನೀನೇ ಹೋಗಿ ಮುದ್ದಾಡ. ಹ್ಮ್ ಆ ಟಿವಿಯಾಗ ಹಂಗ ತೋರಿಸ್ತಾರಪ್ಪ.
ಹಂಗ
ಹಿಂಗ ಇಷ್ಟುದ್ದ ಚಾಕ್ಲೇಟ್ ಹಿಡಿದು ಬಿಸಿಲಾಗ ಕುಂತಿರ್ತಾಳಕಿ, ಅದು ಇಲ್ಲಿ ತನ ಸೊರಿರ್ತೈತಿ. ಆಮೇಲೆ ಬರ್ತಾನ ಕಿಸ್ ಮೀ ಕ್ಲೋಸ್ your ಹಿಂಗ ನ್ಯಾಕತಾನ.
ಯವ್ವ.
ಅದು ಬಗಲಾಗ ಸೋರಿದ್ರೆ ಏನ್ ಮಾಡ್ತಾರ?
ಆಕೆ ಕರ್ಣ ಬರ್ತೈತಿ
ಏನ್ ಮಾಡಿದ್ವಿ?
ಯಾಕಂದ್ರ.
ಏ ನನ್ ಕೇಳಲಿಲ್ಲ ಇನ್ನೇ ಮಾನು ಹೋಲ್ ಬಿಡು ಬ್ಯಾಡ. ನೆನಸ್ಕೊಂಡ್ಲಕ್ಕಿ ನಮ್ಮಪ್ಪ ಹಂದಿ ಮುಂದೆ ಹೆಂಗ್ ಕುಂತಿರ್ಬೇಕು, ರಂಬಿಸಿ ಎರಡು ಕಿವಿ ಹೆಂಗ್ ಹಿಡಿದಿರ್ಬೇಕು, ಆ ಹಂದಿ ಆಧಾರಗಳು ನಮ್ಮ ಅಪ್ಪಗೆ ಹೆಂಗ್ ಹಿಡಿಸಿರ್ಬೇಕು.
ಅಂಡೆ ಅಲ್ಲದು
ಸಟ್ನ ನಿಮ್ಮ ಹೋಗ ಕೊಡೋದಿಲ್ಲ, ನಾ ಹಂದಿ ಕೊಡ್ಲಿ.
ಹೊಡ್ಯೋ.
ಏ ಏ ಏ ಸಂತೋಷಕ್ಕೆ ಬಿಡು, ಯಾಕೆ ಹಣ ಎತ್ತಕತ್ತಿ? ಜಡ್ಡನಾಕ ಪಂಪನ.